ಇಡೀ ಜಗತ್ತಿಗೆ ಸಮಾನತೆಯ ಸಂಕೇತವನ್ನು ಕೊಟ್ಟಂಥ ಈ ಪುಣ್ಯಭೂಮಿಯ ಪುರುಷ ಬಸವಣ್ಣ ಹಾಗೂ ಸಮಕಾಲೀನ ಶರಣರ ನೆನೆಸುತ್ತಾ, ನನ್ನ ದೀಕ್ಷಾಗುರು ಬಾಲ್ಕಿಯ ಚನ್ನಬಸವ ಪಟ್ಟದೇವರನ್ನು ನೆನೆಸುತ್ತಾ, ನಮ್ಮ ವಿರಕ್ತ ಮಠದ ಪೂಜ್ಯ ಶ್ರೀಗಳಾದ ಮಣಿಪುರ ಸಿದ್ಧಲಿಂಗ ಸ್ವಾಮಿಗಳ ಪಾದಗಳಿಗೆ ಪಡಮಟ್ಟು ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ನಾನು ಯಾವ ವಚನ ವಿಶ್ಲೇಷಣೆ ಮಾಡಬೇಕು ಅಂಥೇಳಿ ಮಡಿಕೇಶ್ವರ ಕೇಳಿದೆ. ನಿಮ್ಮ ಮನಸ್ಸಿಗೆ ಬಂದದ್ದು ಮಾಡು ಅಂತ ಹೇಳಿದರು ಅವರು. ಆದರೆ ನಾನೇನು ವಚನ ಸಾಹಿತ್ಯ ಅಂತ ಓದ್ಕೊಂಡವಲ್ಲ, ವಿದ್ವಾಂಸ ಅಲ್ಲ, ಏನೂ ಅಲ್ಲ. ನಿನ್ನೆ ಸಾಯಂಕಾಲ ನ್ಯೂಜಿಲ್ಯಾಂಡ್ ಮತ್ತು ಭಾರತ ಕ್ರಿಕೆಟ್ ಟೆಸ್ಟ್ ನಡೆದಿತ್ತು. ಸುಮ್ಮನೆ ನೋಡ್ತಾ ಕೂತಿದ್ದೆ. ಬಸವ ಸಮಿತಿಯವರೊಂದು ಪುಸ್ತಕ, ನೂರು ವಚನಗಳ ವಿಶ್ಲೇಷಣೆ ಒಂದು ಪುಸ್ತಕ ಇದೆ. ಅದರಲ್ಲಿ ನೀರ ಕಂಡಲ್ಲಿ ಮುಳುಗೋರಯ್ಯ ಅಂತ ಒಂದು ವಚನ ವಿಶ್ಲೇಷಣೆ ಮಾಡಬೇಕು ಅಂತೇಳಿ ಹಿಂಗೆ ಪುಸ್ತಕ ಹಿಡ್ಕೊಂಡು ಕೂತಿದ್ದೆ. ಧಾರವಾಡದಿಂದ ಡಾಕ್ಟರ್ ರಾಮರಥ್ ಅಂತೇಳಿ ಒಬ್ಬ ಫೋನ್ ಹಚ್ಚಿದರು. ಇಲ್ಲಿ ನಮ್ಮ ಇವ್ರಿಗೆ ಪರಿಚಯ ಇದ್ದಾರೆ. ನನ್ನ ಅಭಿನಂದನಾ ಗ್ರಂಥವನ್ನು ಒಂದು ನನ್ನ ಸ್ನೇಹಿತರು ಕೂಡ ಒಂದು ಅಭಿನಂದನಾ ಗ್ರಂಥ ಮಾಡ್ತಾಯಿದ್ದಾರೆ. ಅದಕ್ಕೆ ಅವ್ರು ಅವ್ರಿಗೆ ಫೋನ್ ಹಚ್ಚಿದ್ದಾರೆ ರಾತ್ರಿ. ಅವರು ರಾತ್ರಿ ಹತ್ತು ಗಂಟೆಗೆ ಫೋನ್ ಹಚ್ಚಿದರು. ಏನು ಸರ್, ಇಲ್ಲ ನಾಳೆ ಬಸವಣ್ಣ ವಿರಕ್ತ ಮಠದ ಒಂದು ಕಾರ್ಯಕ್ರಮ ಇದೆ, ಒಂದು ವಚನ ವಿಶ್ಲೇಷಣೆ ಮಾಡಬೇಕು, ಆ ಕಾರಣಕ್ಕೆ ಓದ್ತಾ ಇದ್ದೀನಿ. ಸಾಕು ಬಿಡ್ರಿ ಸರ್, ಇದು ಓದಿ ಓದಿ ಸಾಕಾಗಿದೆ, ನೀವು ನಿಮ್ಮ ಲಿಂಗಾಯತ ಹಣೆ ಬಾರ ನಮ್ಗೆ ಗೊತ್ತೈತಿ ಅಂತವ. ಅವ ಏನು ನಾ ಯಾವುದೂ ಸುಳ್ಳು ಹೇಳಂಗಿಲ್ಲ, ಅವ ಏನು ಹೇಳ ಅದನ್ನೇ ಮಾತು ಹೇಳಕತ್ತೀನಿ. ಮತ್ತೆ ಆತ್ಮವಿಮರ್ಶೆಗೆ ಒಳಪಡ್ಬೇಕಾತ್ ನಾವು. ಸರ್ ಇಷ್ಟೆಲ್ಲ ಮಾತಾಡ್ತೀರಿ, ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಬಾಳರ ಅಕ್ಕಮ್ಮ, ನೀಲಾಂಬಿಕೆ, ಗಂಗಾಂಬಿಕೆಗೆ ತಂದು ನಿಂದಿಸ್ತೀರಿ. ನೀವು ದಲಿತ ವಚನಕಾರ ಬಗ್ಗೆ, ದಲಿತ ಶರಣರ ಬಗ್ಗೆ ಎಲ್ಲಿಯಾದರೂ ಎಂದಾದರೂ ಮಾತಾಡಿದ್ರೆ ಹೋಗಲಿ, ಮಹಿಳೆಯರ ಬಗ್ಗೆನೂ ನೀವು ಮಾತಾಡೋಲ್ಲ, ಇವು ನಾಟಕ ಬಿಟ್ಟು ಬಿಡ್ರಿ, ನಮಗೆಲ್ಲ ಗೊತ್ತ ನಿಮ್ಮ ಲಿಂಗಾಯತರ ಪರಿಸ್ಥಿತಿ ಅನ್ನೋ. ನಾನು ಮತ್ತೆ ಆತ್ಮ ವಿಮರ್ಶೆ ಮಾಡ್ಬೇಕಾತ್ ನಾನು. ಮತ್ತೆ ನೆನಪಾತು, ಮೊನ್ನೆ ಈ ಅಮಾವಾಸ್ಯೆ ದಿವಸ ನಮ್ಮ ಶರಣ ಡೋಹರ ಕಕ್ಕಯ್ಯನವರ ಜಯಂತಿ ಇತ್ತು, ಅದು ನಾವು ಯಾರೂ ಮಾಡಲಿಲ್ಲ. ನನಗೂ ಅನ್ನಿಸ್ತು ಹೌದಲ್ಲ ಇದೆಲ್ಲ ಅಂಥೇಳಿ. ಆದರೆ ಹನ್ನೆರಡನೇ ಶತಮಾನ ಇಡೀ ಜಗತ್ತಿಗೆ ಒಂದು ಹೊಸ ಮನ್ವಂತರ ಯುಗವನ್ನು ಪ್ರಾರಂಭಿಸಿತು. ನಮಗೆ ಜಗತ್ತಿನ ಇತಿಹಾಸ ಓದ್ತೀವಿ ನಾವು, ಫ್ರೆಂಚ್ ಕ್ರಾಂತಿ ಓದ್ತೀವಿ, ಜರ್ಮನ್ ಕ್ರಾಂತಿ ಓದ್ತೀವಿ, ಅವೆಲ್ಲ ಹೋರಾಟಗಳು ನಡೆದು ಒಂದು ಅರಸೊತ್ತಿಗೆಗಾಗಿ. ಆದರೆ ಶರಣರ ಹೋರಾಟ, ಬಸವಾದಿ ಶರಣರ ಹೋರಾಟ ಈ ಸಮಾಜದಲ್ಲಿ ಪರಿವರ್ತನೆ ತರಬೇಕು, ಹಿಂದುಳಿದವರನ್ನು ಮುಂದೆ ತರಬೇಕು, ಮಹಿಳೆಯರಿಗೆ ಸ್ವತಂತ್ರ ಕೊಡಬೇಕು, ಇಂಥ ಎಲ್ಲ ಆಲೋಚನೆಗಳ ಹನ್ನೆರಡನೇ ಶತಮಾನದಲ್ಲಿ ಒಂದು ವಚನ ಕ್ರಾಂತಿ ಅಂದರೆ ಅಥವಾ ಒಂದು ಚಳವಳಿಯನ್ನು ನಡೀತು. ಆ ಚಳವಳಿಗೆ ಬಸವಣ್ಣ ನೇತಾರಾದರೂ ಕೂಡ ಅನೇಕ ಶರಣರು, ಕೇವಲ ಸಿದ್ದರಾಮರಲ್ಲ, ಚನ್ನಬಸವಣ್ಣಲ್ಲ, ಡೋಹರ ಕಕ್ಕಯ್ಯ, ಮಾದರ ಚೆನ್ನಯ್ಯ, ಅಂಬಿಗರ ಚೌಡಯ್ಯ, ಒಬ್ಬರೇ ಇಬ್ಬರೇ ಸಾಕಷ್ಟು ಜನ ಶರಣರು ಬಸವಣ್ಣನ ಹೋರಾಟದಲ್ಲಿ ತಮ್ಮದೇ ಆದವನ್ನು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆದರೆ ಕಾಲಕ್ರಮೇಣದಲ್ಲಿ ನಾವು ಅವರನ್ನೆಲ್ಲ ಮರೆತು ಹೋಗುವ ಪರಿಸ್ಥಿತಿ ಬಂದಾಗ ಇತ್ತೀಚೆಗೆ ಅಲ್ಲಲ್ಲಿ ಇಲ್ಲಲ್ಲಿ ಆ ಶರಣರ ಜಯಂತಿಗಳನ್ನು ಆಚರಿಸೋದು, ಹಡಪದಪ್ಪನ ಜಯಂತಿ ಆಚರಿಸೋದು ಅಲ್ಲಿ ನಡೆದಿದೆ, ನಡೆದಿಲ್ಲ ಅಂತಿಲ್ಲ. ಆದರೆ ನಾವು ಆತ್ಮವಿಮರ್ಶೆಗೆ ಒಳಪಡುವಂಥ ವಿಷಯಗಳಿವೆಲ್ಲ. ಡೋಹರ ಕಕ್ಕಯ್ಯ ಅವರು ಈಗಿನ ಮಧ್ಯಪ್ರದೇಶ ರಾಜ್ಯದಿಂದ ಬರ್ತಾರೆ. ಆದರೆ ಡೋಹರ ಕಕ್ಕಯ್ಯನ ಬಗ್ಗೆ ಒಂದೆರಡು ನಿಮಿಷ ಮಾತಾಡಿ ನನ್ನ ವಿಷಯಗಳನ್ನು, ಅನುಭವಗಳನ್ನು ಹಂಚ್ಕೊಂಡೆ. ಡೋಹರ ಕಕ್ಕಯ್ಯ ಶರಣರ ಕ್ರಾಂತಿಯ ಒಂದು ಪ್ರಮುಖ ವ್ಯಕ್ತಿಯಾಗಿ ನಿಲ್ತಾರೆ. ಯಾರು ಬಸವಣ್ಣನವರ ವಚನಗಳನ್ನು ಉಳಿಸಬೇಕು ಕಲ್ಯಾಣ ಕ್ರಾಂತಿಯ ನಂತರ ಅಂಥೇಳಿ ಯಾರು ಚನ್ನಬಸವಣ್ಣ, ಅಕ್ಕ ನಾಗಮ್ಮ ಮತ್ತು ಗಂಗಾಂಬಿಕೆ, ಸಾಕಷ್ಟು ಶರಣರು ಹೋರಾಟ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾರೆ. ಆದರೆ ಆ ಹೋರಾಟದ ಮುಂಚೂಣಿಯಲ್ಲಿರೋರೊಬ್ಬರು ನಮ್ಮ ದೇವರ ಹಿಪ್ಪರಿಗೆ ಮಡಿವಾಳ ಮಾಚಿದೇವ ಮತ್ತು ಡೋಹರ ಕಕ್ಕಯ್ಯನವರು. ಆದರೆ ನಮಗೆ ವಿಶೇಷ ಅಂದರೆ ಒಂದು ನಮೂನೆ ವಿಪರ್ಯಾಸ ಅನಿಸುತ್ತೆ. ಅಲ್ಲಿ ಗೊಡಚಿ ಈರಣ್ಣ ಅಂತಾರೆ. ಅದು ಆ್ಯಕ್ಚುಲಿ ಗೊಡಚಿ ಈರಣ್ಣ ಅದಲ್ಲ, ಅವತಾರ ಪುರುಷ ಅಲ್ಲ ಅದು. ಅದು ನಮ್ಮ ಶರಣರಾದ ನಮ್ಮ ಮಡಿವಾಳ ಮಾಚಿದೇವರು ಅಲ್ಲಿ ಐಕ್ಯ ಆಗ್ತಾರೆ. ಎಷ್ಟೋ ಇತಿಹಾಸಗಳನ್ನ ಮರಿಮಾಸ್ತಾ ಇದ್ದಾರೆ. ಡೋಹರ ಕಕ್ಕಯ್ಯನವರಲ್ಲಿ ಕಕ್ಕೇರಿ ಅಂಥೇಳಿ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಹೋರಾಟದಲ್ಲಿ ಐಕ್ಯ ಆಗ್ತಾರೆ. ಅದು ಕಾದರಳ್ಳಿ ಅಂಥೇಳಿ, ಕಾದರಳ್ಳಿಯಲ್ಲಿ ಹೋರಾಟ ಮಾಡಿದ ಸ್ಥಳ ಅದು ಕಾದರಳ್ಳಿ ಅಂತ ಇನ್ನೂ ಇದೆ. ಇಂಥ ಹೋರಾಟಕ್ಕೆ ಸಾಕಷ್ಟು ಜನ ಪ್ರೇರಣೆ ಕೊಟ್ಟಿದ್ದಾರೆ. ಅಂಥ ಡೋಹರ ಕಕ್ಕಯ್ಯನವರನ್ನು ನಾವು ಸ್ಮರಿಸಬೇಕಾಗತ್ತೆ. ಆದರೆ ಬಸವಣ್ಣವರು ತಮ್ಮ ವಚನಗಳಲ್ಲಿ ಸಾಕಷ್ಟು ಸ್ಮರಿಸಿದ್ದಾರೆ ಅವ್ರನ್ನ. ಅಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಬಪ್ಪನು ನಮ್ಮ ಚೆನ್ನಯ್ಯ, ಹಿಂಗೆ ಏನು ಎಲ್ಲ ವಚನಗಳನ್ನು ನಮ್ಮ ಆಧಾರ ನೆಂಬನೆ ಚೆನ್ನಯ್ಯನ, ಡೋಹರ ನೆಂಬನೆ ಕಕ್ಕಯ್ಯನ, ಎಲ್ಲ ಶರಣರ ವಚನಗಳನ್ನು, ಹಿಂದೂ ಶರಣರನ್ನು ಬಸವಣ್ಣನವರು ನೆನೆಸಿದ್ದಾರೆ. ಆದರೆ ನಾವು ಕೂಡ ಅವರ ರಾಮರಥ್ ಅವರ ಮಾತುಗಳು ನನಗೆ ಚುಚ್ಚಿದಂಗಾತು. ಆ ವಚನ ವಿಶ್ಲೇಷಣೆ ಮಾಡೋದೇ ಬೇಡಪ್ಪ ಇದು ಅಂತ ಹೇಳಿ ಅವ್ರು ಏನು ಮಾತಾಡಿದ್ರು ಅನ್ನುವಂಥ ಮಾತುಗಳನ್ನೇ ಮತ್ತೆ ಮತ್ತೆ ಮೆಲುಕು ಹಾಕ್ತಾ ಹೋದಾಗ ನಾನು ಬಹುಶಃ ಕವನಗಳ ಬರೆದು ಬಿಟ್ಟಿದ್ದೀನಿ, ಆರ್ಟಿಕಲ್ ಬರೆದು ಬಿಟ್ಟಿದ್ದೀನಿ. ಯಾಕಂದರೆ ಈ ಬರವಣಿಗೆಯಿಂದ ಭಾಷಣದಿಂದ ಏನೂ ಆಗುವುದಿಲ್ಲ ಅನ್ನುವಂಥ ಮಾತು ನನಗೆ ಅನಿಸ್ತಾ ಇದೆ. ಆದರೂ ಕೂಡ ಅವ್ರು ಹೇಳಿದ ಮಾತುಗಳನ್ನು ನಾನು ಬಹುಶಃ ಹತ್ತು ವರ್ಷದ ನಂತರ ಈ ಕವನ ಬರೆದಿದ್ದೀನಿ. ಆ ಕವನ ಓದಿ ಅದನ್ನು ವಿಶ್ಲೇಷಣೆ ಮಾಡ್ತೀನಿ. ಬಿದ್ದವರನ್ನು ಮೇಲೆತ್ತಿದ ಬಸವಣ್ಣ, ಧ್ವನಿ ಇಲ್ಲದವರಿಗೆ ಧ್ವನಿ ನೀಡಿದ ಬಸವಣ್ಣ, ಮತ್ತೆ ಮತ್ತೆ ಹೇಳುತ್ತೇವೆ, ಭಾಷಣ ಬಿಗಿಯುತ್ತೇವೆ, ಶತ ಶತಮಾನಗಳು ಕಳೆದರೂ ಅದೇ ಗೋಳು, ಎಲ್ಲಿ ಹೋದ ನಮ್ಮಣ್ಣ ಇಂದಿಗೂ ಹುಡುಕುತ್ತಿದ್ದೇವೆ. ಎಲ್ಲಿ ಕಳೆದು ಹೋಗಿರುವೆ ಮಠ ಮಾನ್ಯಗಳಲ್ಲಿ ಹುಡುಕಿದೆ, ಅಲ್ಲಿಯೂ ನೀನು ಸಿಗುತ್ತಿಲ್ಲ. ಗುರು ವಿರಕ್ತರೆಂದು ಅವರೇ ಕಚ್ಚಾಡುತ್ತಿದ್ದಾರೆ, ಗದ್ದುಗೆ ಪೂಜೆ ಮಾಡುತ್ತಾ ಕುಳಿತಿದ್ದಾರೆ, ಎಲ್ಲಿ ಹುಡುಕಬೇಕು ನಿನ್ನನ್ನು. ನಮಗಾಗಿ ಮಹಾಮನೆ ಕಟ್ಟಿ ಮೇಲು ಕೀಳೆನ್ನದೇ ಅವಕಾಶ ಕೊಟ್ಟೆ, ಮಹಾಮನೆ ಬಿಟ್ಟು ಹೋಗಿ ಎಷ್ಟೋ ವರ್ಷಗಳಾಗಿವೆ, ಹುಡುಕಾಡುತ್ತಿದ್ದೇವೆ ಹಗಲು ರಾತ್ರಿ ಎನ್ನದೆ. ಬಿಳಿ ಬಟ್ಟೆ ಧರಿಸಿ ಭಾಷಣ ಮಾಡುವವರನ್ನು ನೋಡಿದೆ, ಅಲ್ಲಿರಬಹುದು ಎಂದು ಹುಡುಕಾಡಿದೆ, ಅಲ್ಲಿಯೂ ನೀನಿಲ್ಲ, ಸ್ವಾರ್ಥಕ್ಕಾಗಿ ನಿನ್ನ ಸ್ಮರಣೆ.
ಬಸವಣ್ಣ ನಿನ್ನ ಹುಟ್ಟೂರಿನಲ್ಲಿ ಹುಡುಕಾಡಿದೆ, ನಂದಿಯೇ ನೀನೆಂದು ಇಂದಿಗೂ ನಂಬುವವರ ಮಧ್ಯೆ ನೀನೆಲ್ಲಿ ಸಿಗಬೇಕು ಬಸವಣ್ಣ? ಹುಟ್ಟಿ ಬೆಳೆದ ಬಯಲು ನಾಡಿನಲ್ಲಿ ಹುಡುಕಿದೆ, ಹಣೆಯಲ್ಲಿ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಎದೆಯ ಮೇಲೆ ಇಷ್ಟಲಿಂಗ ಧರಿಸಿದವರು ಪುರಾಣ ಹೇಳುವುದನ್ನು ಕಂಡೆ. ಪುರಾಣ ಹೇಳುವ ಮಠಗಳಲ್ಲಿ ಹೊಲೆಯ ಮಾದಿಗರು ಕೊನೆಯ ಸಾಲಿನಲ್ಲಿ. ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ, ಮೈಸೂರಿನ ಅರಮನೆಯ ಆವರಣದಲ್ಲಿ ಸಿಗಬೇಕು ಸಿಗಬಹುದೆಂದು ಹುಡುಕಿದೆ. ಯಾರು ಬಸವಣ್ಣ, ಎಲ್ಲಿಯವರು ಬಸವಣ್ಣ, ಏತಕ್ಕಾಗಿ ಹುಡುಕುತ್ತೀರಿ ಎನ್ನಬೇಕೆ? ಮಲೆನಾಡಿನ ಮೈಸೂರಿ ವೈಭವದಲ್ಲಿ ಹುಡುಕಿದೆ, ಒಬ್ಬ ಸಿಕ್ಕ. ಲೋಕಜ್ಞಾನ ಬಲ್ಲವರಂತೆ ಮಾತನಾಡಿದ. ಅವನು ನಿಮ್ಮಣ್ಣ ಬಸವಣ್ಣ ಕಲ್ಯಾಣದಲ್ಲಿ ಜಾತಿ ಸಂಘರ್ಷ ಮಾಡಿ ಕ್ರಾಂತಿಗೆ ಕಾರಣನಾದವನು ಎಂದ. ವಿಚಾರಿಸಿದರೆ ಹುರುಳಿಲ್ಲವೆಂದುಕೊಂಡೆ. ಬಸವಣ್ಣ ವೇದಿಕೆಯಲ್ಲಿ ಘನಪಂಡಿತ, ಬಡವರ ಬಂಧು, ಸಮಾನತೆ ಹರಿಕಾರ, ಸಮಾಜ ಸುಧಾರಕ, ಚತುರ ಸಂಘಟಕಾರ, ಲಿಂಗಾಯತ ಧರ್ಮ ಸ್ಥಾಪಕ, ಜಗಜ್ಯೋತಿ ಎಂದು ಹೊಗಳೇ ಹೊಗಳಿದ. ವೇದಿಕೆಯಿಂದಿಳಿದು ಹೊರಬಂದು ಕೇಳಿದೆ, ರಾಜಕೀಯ ಕೊಡು ಎಂದ. ಬಸವಣ್ಣ ಯಾರಿಗಾಗಿ ನೀ ಹೋರಾಟ ಮಾಡಿದೆಯೋ, ಯಾರಲ್ಲಿ ಜ್ಞಾನಗಂಗೆಯನ್ನು ಹರಿಸಿದೆಯೋ, ಯಾರನ್ನು ಅಪ್ಪ ಬಪ್ಪ ಎಂದು ಕರೆದೆವೋ ಅವರಲ್ಲಿಯೂ ಹುಡುಕಾಡಿದೆ. ಅವರು ಬೀದಿಗೊಂದು ಗುಡಿ ಕಟ್ಟಿ ಮಾರಿ ಮಸಣಿ ದುರ್ಗವ್ವ ದ್ಯಾಮವ್ವರನ್ನು ಪೂಜಿಸಿ ಮೆರವಣಿಗೆ ಮಾಡಿ ಬಲಿ ಕೊಡುವುದನ್ನು ಕಂಡೆ. ಅಲ್ಲಿಯೂ ಸಿಗಲಿಲ್ಲ. ಮತ್ತೆ ಮತ್ತೆ ಲಿಂಗಾಯತ ಓಣಿಗಳಲ್ಲಿ ಓಡಾಡಿ ನಿನ್ನ ಹುಡುಕಾಡಲು ಹೊರಟೆ. ನೀ ಎಲ್ಲಿ ಸಿಗಬೇಕು? ಜಾತಿಗೊಂದು ಮಠ ಮಾಡಿಕೊಂಡು ತಾ ಹೆಚ್ಚು ತಾ ಹೆಚ್ಚು ಕಚ್ಚಾಡುವ ಮಧ್ಯೆ ನೀ ಎಲ್ಲಿ ಸಿಗಬೇಕು ಬಸವಣ್ಣ? ಮತ್ತೆ ಮತ್ತೆ ಹುಡುಕಾಡಿದೆ, ನೀ ಸಿಗಲೇ ಇಲ್ಲ. ಆದರೂ ಹುಡುಕಾಡಲು ಹೊರಟಿವೆ, ನನ್ನ ಅಂತರಾತ್ಮದಲ್ಲಿ ಸಿಗಬಹುದೆಂದು. ಒಟ್ಟಾರೆ ಇದು ರಾಮರಥವರ ಅವರದೇ ಅಭಿಪ್ರಾಯವನ್ನು ನಾನು ಈ ಕವನದ ಮೂಲಕ ಹೇಳಿದ್ದೀನಿ. ನಿಜವಾಗಲೂ ನಮಗೆ ನೋವಾಗೋದು, ಮೊನ್ನೆ ಒಂದು ಶರಣ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಇತ್ತು. ಅಲ್ಲಿ ನಮ್ಮ ಇವರು ಮಾತಾಡಿದ್ರು, ಒಬ್ಬರು ಹಡಪದವರು, ಎಲ್ಲ ಹಿರಿ ತಲೆಗಳ ಕಾರ್ಯಕ್ರಮ ಬರ್ತಾರ, ಯುವಕರು ಬರ್ತಾ ಇಲ್ಲ, ಯಾಕೆ ಹಿಂಗಾಗ್ತಾ ಇದೆ ಅಂತೇಳಿ. ಅದಕ್ಕೆ ಕಾರಣ ಇದೆ, ನನಗೆ ಸಾಕಷ್ಟು ಕಾರಣಗಳಿವೆ, ಆ ಕಾರಣ ಹೇಳುವ ಅವಶ್ಯಕತೆ ಇಲ್ಲ. ಆದರೆ ಬಸವಣ್ಣನವರನ್ನು ನಾವು ಎಷ್ಟಿಗೆ ಪ್ರೀತಿಸಿದ್ದೇವೆ, ಯಾವ ರೀತಿ ಅವರನ್ನು ಗೌರವಿಸ್ತೇವೆ ಅನ್ನುವಂಥದ್ದು ಇಂದಿಗೂ ನಾವು ಪ್ರಶ್ನೆ ಆಗಿದೆ. ಕೇವಲ ನಾವು ಲಿಂಗ ಪೂಜೆ ಮಾಡಿದ್ರಿಂದ ಬಸವಣ್ಣ ಸಿಗ್ತಾನೆ, ವಿಭೂತಿ ಹಚ್ಚಿದರೆ ಬಸವಣ್ಣ ಸಿಗುತ್ತಾನೆ, ಇಲ್ಲ. ಬಸವಣ್ಣನನ್ನು ನಮ್ಮ ಅಂತರಾತ್ಮದಿಂದ ಪೂಜಿಸಬೇಕೆನ್ನುವಂಥ ಈ ಕವನದ ಒಟ್ಟಾರೆ ಶೀರ್ಷಿಕೆಯಾಗಿದೆ. ಆ ಕಾರಣಕ್ಕಾಗಿ ನಮಗೆ ಬಸವಣ್ಣ ಅಂದರೆ ಅದೊಂದು ರೋಮಾಂಚನ, ಅದು ಇಡೀ ಜಗತ್ತಿಗೆ ಅದೊಂದು ಶಕ್ತಿ. ಆದರೆ ನಮಗೆ ಏನಾಗಿದೆ, ಕೇವಲ ಬಸವಣ್ಣನ ನಮ್ಮ ಜಾತಿಗೆ ಸೀಮಿತಗೊಳಿಸುವುದು, ನಮ್ಮ ಸಮಾಜಕ್ಕೆ ಸೀಮಿತಗೊಳಿಸುವುದು, ನಮ್ಮೂರಿಗೆ ಸೀಮಿತಗೊಳಿಸುವುದು. ನಿಜವಾಗ್ಲೂ ನಾವು ಹೋಗಬೇಕು, ಒಂದು ಕಡೆ ಬೇರೆ ಕಡೆ ಹೋಗಬೇಕು, ಬಸವ ಕಲ್ಯಾಣ ಮತ್ತು ಬಾಲ್ಕಿ ಕಡೆ ಹೋಗಬೇಕು. ಅಲ್ಲಿ ಜಾಗೃತಿ ಹೇಗಾಗಿದೆ ಅಂತ. ಜಾಗೃತಿ ಆಗಿದೆ ಎಂದರೆ ಅಲ್ಲಿ ಯುವಕರ ಯುವಕರು ಜಾಗೃತಿ ಯಾಕಾಗಿದ್ದಾರೆ ಅಂದರೆ ಅಲ್ಲಿ ಹಿರಿಯರು ಕೂಡ ಜಾಗೃತರಾಗಿದ್ದಾರೆ. ನಾವು ನಮ್ಮ ಮನೆಯಲ್ಲಿ ಮಕ್ಕಳಿಗೆ ವಿಭೂತಿ ಹಚ್ಚತ್ತು ಹೇಳೋದಿಲ್ಲ, ಯಾಕಂದ್ರೆ ಅವ್ರು ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತಿರ್ತಾರೆ, ದೊಡ್ಡ ದೊಡ್ಡ ಶಾಲೆಗೆ ಹೋಗ್ತಿರ್ತಾರೆ. ಆ ಕಾರಣಕ್ಕಾಗಿ ನಾವು ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಬಾಲ್ಯದಲ್ಲಿ ಸಂಸ್ಕಾರ ಕೊಟ್ಟರೆ ಮುಂದಿನ ಸಮಾಜಕ್ಕೆ ನಿರ್ಮಾಣ ಆಗ್ತಾರೆ. ಕೇವಲ ನಾವು ನಾವು ವಿಭೂತಿ ಹಚ್ಕೊಂಡು ಲಿಂಗ ಪೂಜೆ ಮಾಡಿಕೊಂಡ್ರೆ ಈಗ ನಮ್ಮ ಇದು ಮುಗೀತು, ನಮ್ಮ ಆಯುಷ್ಯ ಮುಗಿತಾ ಬಂದಿದೆ. ಬಹುಶಃ ಹೆಚ್ಚು ಕಡಿಮೆ ಒಂದು ಏಳೆಂಟು ಮಂದಿ ಇದ್ದರೆ ಇಲ್ಲ ಉದೆಲ್ಲ ಐವತ್ತು ವರ್ಷದ ಮ್ಯಾಗಿನವರೇ ಇದ್ದೇವೆ. ಆ ಕಾರಣಕ್ಕಾಗಿ ನಾವು ಯುವಕರನ್ನು ಪ್ರೇರೇಪಿಸಬೇಕಾಗುತ್ತೆ. ಕೇವಲ ಯುವಕರನ್ನು ಪ್ರೇರೇಪಿಸೋದು ಅಂದರೆ ಅವ್ರಿಗೆ ಅವಕಾಶಗಳನ್ನು ಕೊಡಬೇಕು. ಏನಾಗಿದೆ ಅಂದರೆ ಈಗ ನಾವು ಎಲ್ಲ ಕೂಡಿ ಎಲ್ಲ ಭಾಷಣದಲ್ಲಿ ನಮ್ಮ ಜಾತಿಯವ್ರನ್ನೋ ನಮ್ಮ ಸಂಬಂಧಿಕರನ್ನೋ ಬೇಕಾದವ್ರನ್ನೋ ಹಾಕ್ತಾಯಿದ್ದೇವೆ. ಇವೆಲ್ಲ ಬೇಡ. ಕಾರಣ ಇಷ್ಟೇ, ನಮ್ಮ ಅಂತರಾತ್ಮವನ್ನು ನಾವು ಪರೀಕ್ಷೆ ಮಾಡಬೇಕು. ನಾವು ಎಷ್ಟು ಬಸವಣ್ಣನ ಬಗ್ಗೆ ಪ್ರೀತಿ ಮಾಡ್ತೇವೆ, ಬಸವಣ್ಣನವರ ಶರಣರ ವಿಚಾರಗಳನ್ನು ಆಚಾರಗಳನ್ನು ಯಾವ ನಿಟ್ಟಿನಲ್ಲಿ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ತೀವಿ ಅಂತ ಆಲೋಚನೆಯನ್ನು ನಾವು ಮತ್ತೆ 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 ಕೆದಕಬೇಕಾಗತ್ತೆ. ಮತ್ತು ಆ ಶರಣರು ಯಾರಿಗಾಗಿ ತ್ಯಾಗ ಮಾಡಿದರು ಒಂದು ಸಲ ಆಲೋಚನೆ ಮಾಡಬೇಕು. ಆ ವಚನಗಳು ನಮಗೆ ಸಿಗದೆ ಹೋದರೆ ನಾವು ಬಸವಣ್ಣನ ಕಾಣ್ತಿರಲಿಲ್ಲ. ನಾವು ಫಗು ಹಳಕಟ್ಟಿಯವ್ರು ನೆನೆಸ್ಬೇಕು, ಮತ್ತು ಜೊತೆಗೆ ನಮ್ಮ ಹಳೇಕರ್ ಮಂಜಪ್ಪನವ್ರು ನೆನೆಸ್ಬೇಕು. ಸಾಕಷ್ಟು ಕೆಲಸ ಮಾಡಿದ ಅಂಥ, ಮತ್ತು ಸರ್ ಮೊನ್ನೆ ಹೇಳಿದರು ಉತ್ತಂಗಿ ಚೆನ್ನಪ್ಪನವ್ರಂಥವ್ರು, ಅವರೆಲ್ಲ ನಮ್ಮ ಸಮಾಜಕ್ಕೆ ಕೊಡುಗೆ ಕೊಟ್ಟು ಹೋಗಿದ್ದಾರೆ. ಅಂಥವರ ವಿಚಾರಗಳನ್ನು ನಾವು ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ವಚನಗಳು ನಮ್ಮ ಬದುಕಿಗೆ ದಾರಿದೀಪ ಆಗ್ತವು. ಮತ್ತು ಬಸವಣ್ಣ ಅಂದರೆ ಮೊನ್ನೆ ಜರ್ಮನಿಯಿಂದ ಒಬ್ಬರು ಬಂದಿದ್ರಲ್ಲಿ, ಬಾಲ್ಕಿಗೆ ಬಂದಿದ್ರಂತೆ. ಇಷ್ಟ ಲಿಂಗವನ್ನು ವೈಜ್ಞಾನಿಕವಾಗಿ ಅವಲೋಕಿಸಿದ ನಂತರ ಆಕೆ ಲಿಂಗ ದೀಕ್ಷೆ ತಗೊಂಡಿದ್ದಾಳೆ. ಇದು ಪತ್ರಿಕೆಯಲ್ಲಿ ಬಂದಿತ್ತು. ಅವ್ರು ಯಾರು ಚನ್ನಬಸವ ಸ್ವಾಮಿಗಳು ಯಾರೋ ದೀಕ್ಷೆ ನೀಡಿದರು. ಅವರು ಅನ್ನಪೂರ್ಣ ಹಂಗರಿಗೆ ಅವರ ಸಂಬಂಧಿಕರಂತೆ. ಅವೆಲ್ಲ ಇರಲಿ. ಅಂದರೆ ಜಗತ್ತು ಈಗ ಬಸವಣ್ಣನ ಕಡೆ ನೋಡ್ತಾ ಇದೆ, ಬಸವಣ್ಣನ ವಿಚಾರಗಳು ಜಗತ್ತು ಹಂಚ್ಕೋತಾ ಇದೆ. ನಮ್ಮ ಒಬ್ಬ ನಮ್ಮ ರಿಲೇಷನ್ ಬೆಂಗಳೂರು ಇದರಲ್ಲಿದ್ದಾರೆ, ಇಲ್ಲಿ ಜರ್ಮನಿಯಲ್ಲಿದ್ದಾರೆ, ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು. ಅಲ್ಲಿ ಶಿವಾನುಭವಗಳು ನಡೀತಾವೆ. ಎಲ್ಲ ಇಂಡಿಯನ್ಸ್ ಕೂಡ ಒತ್ತಡ ಸೇರ್ತಾರೆ. ನಮ್ಮ ಎಮ್ ಎಮ್ ಕಲಬುರಗಿ ಸಂಬಂಧಿಕರು ಗುಂಡಣ್ಣ ಕಲಬುರಗಿ ಅಂತ ಹೇಳಿ ಇದ್ದಾರೆ ನ್ಯೂಜಿಲ್ಯಾಂಡ್ನಲ್ಲಿ, ಜರ್ಮನಿ ನ್ಯೂಜಿಲ್ಯಾಂಡ್ನಲ್ಲಿ. ಜಗತ್ತು ಒಪ್ಕೋತಾ ಇದೆ. ಆದರೆ ನಾವು ಜಗತ್ತು ಒಪ್ಪಿಕೊಳ್ಳೋ ಸಂದರ್ಭದಲ್ಲಿ ನಮ್ಮಿಂದ ಆ ವಿಚಾರಗಳು ಹೋದರೆ ಇನ್ನಿಷ್ಟು ವಾಸ್ತವಿಕ ಆಗ್ತಾವೆ. ಹುಟ್ಟಿನ ಊರಿನಲ್ಲಿ ಬಸವಣ್ಣನ ವಿಚಾರಗಳು ಯಾರು ಆಚರಣೆ ಮಾಡ್ತೀವಿ ಅನ್ನುವಂಥದ್ದನ್ನು ಇಡೀ ಜಗತ್ತು ನೋಡ್ತಿರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಆಲೋಚನೆ ಮಾಡಬೇಕು. ಮತ್ತು ಈ ಒಳ ಪಂಗಡಗಳು ಇವು ಇರಲಿ, ಆದರೆ ಒಟ್ಟಾರೆ ಸಾಮಾಜಿಕವಾಗಿ ಬಂದಾಗ ನಾವು ಒಂದೇ ವೇದಿಕೆಯಲ್ಲಿರಬೇಕು. ನಾವು ಲಿಂಗಾಯತರು, ಕೇವಲ ಲಿಂಗ ಕಟ್ಟಿದವರು ಲಿಂಗಾಯತರಲ್ಲ. ಯಾರು ಬಸವಣ್ಣನ ಅಪ್ಪಿಕೊಂಡು ಬರ್ತಾರೋ ಅವರೆಲ್ಲ ಲಿಂಗಾಯತರೇ. ನಿಮಗೆ ಗೊತ್ತಿರಲಿ, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಾವೆಲ್ಲ ಗುರೂಜಿ ಕಡೆ ದೀಕ್ಷೆ ತೊಗೋತೀವಿ, ಅವ್ರ ಕಡೆ. ನಿಮ್ಗೆ ಗೊತ್ತಿರಬೇಕು, ಗ್ರಾಮೀಣ ದಲಿತರು ಮತ್ತು ಈ ಹಾಲು ಮತ ಸಮಾಜದವರು ಬಹುತೇಕ ಎಲ್ಲರೂ ಲಿಂಗ ಕಟ್ತಾರೆ. ಅವರೇ ತಮ್ಮಷ್ಟಕ್ಕೆ ತಾವು ಗುರು ಆಗ್ತಾರೆ. ಅವ್ರಿಗೆ ದೊಡ್ಡ ವಿಚಾರಗಳು ಗೊತ್ತಿಲ್ಲ, ಆದರೆ ಬಸವಣ್ಣ ಲಿಂಗ ಕೊಟ್ಟಾನ, ವಿಭೂತಿ ಹಚ್ಕೋತಾರೆ, ತಮ್ಮ ಕೆಲಸಕ್ಕೆ ಹೋಗ್ತಾರೆ, ಕಾಯಕ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇದೇ ಹಳ್ಳಿಯಲ್ಲಿ ಇದೇನು, ಆದರೆ ನಾವು ನಗರ ಪ್ರದೇಶದಲ್ಲಿ ಲಿಂಗ ಕಟ್ಟೋದು, ವಿಭೂತಿ ಹಚ್ಚೋದು, ಅದು ಏನೋ ಒಂದು ಏನೋ ಒಂದು ತಿಳ್ಕೊಂಡಿದ್ದೇವೆ. ಆದರೆ ಆ ನಿಟ್ಟಿನಲ್ಲಿ ನಾವು ನಮ್ಮ ಮಕ್ಕಳಿಗೆ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಹೇಳಬೇಕು. ವಿಭೂತಿಯಿಂದ ಏನಾಗತ್ತೆ, ಲಿಂಗದಿಂದ ಏನಾಗತ್ತೆ, ಈ ಪುರೋಹಿತಶಾಹಿಗಳು ಒಂದು ಎಬ್ಸ್ಯಾರ. ಈಗ ನಮ್ಮ ತುಳಸಿ ಪೂಜೆ ಮಾಡೋದು ಎಲ್ಲ ಮನೆಗೆ ಬಂದದ. ಆ ತುಳಸಿ ಪೂಜೆ ವೈಜ್ಞಾನಿಕವಾಗಿ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನಾವು ಬಸ್ ಅದೇ ಪುರೋಹಿತರು ಲಿಂಗವನ್ನು ವೈಜ್ಞಾನಿಕವಾಗಿ ಯಾಕೆ ಮಾಡೋದು ಹೇಳೋದಿಲ್ಲ ಯಾಕೆ ಅವರು? ಎಲ್ಲ ವ್ಯವಸ್ಥೆ ಹಾಗೇ ಇದೆ. ಮತ್ತು ಲಿಂಗದ ವೈಜ್ಞಾನಿಕತೆ, ವಿಭೂತಿ ವೈಜ್ಞಾನಿಕತೆ ನಾವು ನಮ್ಮ ಮಕ್ಕಳಿಗೆ ಹೇಳಬೇಕು. ಅದೆಲ್ಲ ನಮ್ಮ ಹಿರಿಯರ ಕೆಲಸ ಇದೆ. ನಮಗೆ ಬಸವಣ್ಣ ಮತ್ತು ಶರಣರು ಕೊಟ್ಟ ಆಲೋಚನೆಗಳು ನಮ್ಮ ಮುಂದಿವೆ. ಮತ್ತು ನಮ್ಮಂಥ ವಿರಕ್ತ ಮಠದ ಪೂಜ್ಯ ಸಿದ್ಧಲಿಂಗ ಸ್ವಾಮಿಗಳ ಪ್ರೇರಣೆ ನಮಗಿದೆ. ನಿಜವಾಗಲೂ ನನಗೆ ಮೊನ್ನೆ ಮಡಿಕೇಶ್ವರ ಹೇಳಿ ನಾ ಸುಳ್ಳು ಹೇಳೋದು ಯಾವುದನ್ನು, ಮತ್ತೆ ಏನು ನಮ್ಮ ಸ್ವಾಮಿಗಳು ಸ್ವಲ್ಪ ಚೇಂಜ್ ಆಗ್ಯಾರನ್ರಿ ಅಂದೆ. ಏ ಹಾಗೇನು ಚೇಂಜ್ ಆಗಿಲ್ಲ, ಮತ್ತು ಇದಕ್ಕೆ ಇದು ಒಂದು ಮಠ ಬಿಟ್ಟು ನಮ್ಗೆ ಯಾವ ಮಠ ಐತಿ? ಹೌದು, ಅದು ಸತ್ಯ. ಬಸವನ ಬಾಗೇವಾಡಿ ನಮ್ಮ ಬಸವಣ್ಣನ ವಿಚಾರಗಳನ್ನು ಪ್ರಸಾರ ಮಾಡಲಿಕ್ಕೆ ಇರುವುದು ಇದು ಒಂದೇ ಮಠ. ಮತ್ತು ನಮ್ಮ ಸ್ವಾಮಿಗಳು ಸಾಕಷ್ಟು ಬದಲಾವಣೆ ಆಗ್ತಾ ಇದ್ದಾರೆ, ಸಾಕಷ್ಟು ವಿಚಾರಗಳ ಸ್ಪಂದಿಸ್ತಾ ಇದ್ದಾರೆ, ಯುವಕರಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಸ್ವಾಮೀಜಿಯವರಲ್ಲಿ ವೇದಿಕೆ ಮುಖಾಂತರ ತಮ್ಮೆಲ್ಲ ಪರವಾಗಿ ವಿನಂತಿಸ್ತೀನಿ, ಇನ್ನೂ ನೀವು ಸಾಕಷ್ಟು ಅಭ್ಯಾಸ ಮಾಡಬೇಕು, ನಮಗೆ ಸ್ವ ಮಾರ್ಗದರ್ಶಕರಾಗಬೇಕು. ನೀವು ಮಾರ್ಗದರ್ಶಿದ್ರೆ ನಾವೆಲ್ಲ ಕೆಲಸ ಮಾಡ್ತೇವೆ. ಆ ನಿಟ್ಟಿನಲ್ಲಿ ಬಸವಾದಿ ಶರಣರ ವಿಚಾರಗಳನ್ನು ಬಹುಶಃ ನಾನು ಮಾತಾಡೋದು ಏನಾದರೂ ತಪ್ಪಾಗಿರ್ಬೋದು, ಕ್ಷಮಿಸ್ರಿ. ಆದರೆ ಬಸವಣ್ಣನ ವಿಚಾರಗಳನ್ನು ಕೇವಲ ಹೇಳುವುದರಿಂದ ಬಸವಣ್ಣ ಜಗತ್ತಿಗೆ ಹೋಗುವುದಿಲ್ಲ. ನಾವು ಬದುಕಿನಲ್ಲಿ ಆಚರಣೆ, ನಡೆ ಒಂದು ಪರಿ ನುಡಿ ಒಂದು ಪರಿ ಆಗಬಾರ್ದು. ಎಲ್ಲ ಒಂದು ಒಂದಾಗಿ ನಾವು ಏನು ಹೇಳ್ತೀವಿ ಅದಕ್ಕೆ ಬದುಕಬೇಕು. ಅದು ಹಂಡ್ರೆಡ್ ಪರ್ಸೆಂಟ್ ಆಗಲಿಕ್ಕಿಲ್ಲ. ಆದರೆ ಬಸವಣ್ಣನ ವಿಚಾರಗಳಲ್ಲಿ ಒಂದು ಪರ್ಸೆಂಟ್ ಆದರೂ ನಮ್ಮ ಜೀವನದಲ್ಲಿ ಶರಣರ ವಿಚಾರಗಳು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಬದುಕು ಸ್ವಾರ್ಥಕವಾಗ್ತದೆ ಅಂತ ಮಾತನ್ನು ಹೇಳಿ ಬಹುಶಃ ಹತ್ತು ನಿಮಿಷ ಆಗಿರ್ಬೋದು. ಮುಂದಿನ ವಚನ ವಿಶ್ಲೇಷಣೆಯನ್ನು ನಮ್ಮ ಡಾಕ್ಟರ್ ಮಡಿಕೇಶ್ವರ ಮಾಡಬೇಕಂತ ಕೇಳಿಕೊಂಡು ನನ್ನ ವಿಚಾರಗಳನ್ನು ತಮ್ಮೆಲ್ಲರ ಪಾದಕ್ಕೆ ಅರ್ಪಿಸುತ್ತೇನೆ. ಶರಣು ಶರಣಾರ್ಥಿ.